Nikhil Kumaraswamy ನಿಮಗೆಲ್ಲ ಗೊತ್ತು, ಇಡೀ ರಾಜ್ಯದಂತ ಪ್ರವಾಸ ಮಾಡ್ತಾ ಪಕ್ಷ ಸಂಘಟನೆ ಮಾಡ್ತಿದ್ದಾರೆ. ಆ ಮೂಲಕ ಜೆಡಿಎಸ್ಗೆ ಮರುಜೀವ ಕೊಡುವಂತಹ ಪ್ರಯತ್ನಗಳು, ಒಂದಷ್ಟು ಬೂಸ್ಟ್ ಕೊಡುವಂತಹ ಕೆಲಸಗಳನ್ನ ಮಾಡ್ತಿದ್ದಾರೆ nikhil kumaraswamy ಅಂತ. ಆ ಮೂಲಕ ರಾಜ್ಯದಲ್ಲಿ ಜೋರಾಗ್ತಾ ಇದೆ ಜನರೊಂದಿಗೆ ಜನತಾದಳ ಪರ್ವ. 2028ರ ಚುನಾವಣೆಗೆ ಈಗಿನಿಂದಲೇ nikhil kumaraswamy ತಯಾರಿ ಮಾಡ್ಕೊಳ್ತಾ ಇದ್ದಾರೆ. nikhil kumaraswamy ನೇತೃತ್ವದಲ್ಲಿ ಅಭಿಯಾನಕ್ಕೆ ಜನಮನ್ನಣೆ ಕೂಡ ಸಿಗ್ತಾ ಇದೆ. ಹೋದಲ್ಲಿ ಬಂದಲ್ಲಿ ಜನರ ಉತ್ತಮ ರೆಸ್ಪಾನ್ಸ್ ಕೂಡ nikhil kumaraswamy ಅವರಿಗೆ ಸಿಗ್ತಾ ಇದೆಯಂತೆ. ಹಾಗಾಗಿ ರಾಜ್ಯದಾದ್ಯಂತ ಜೆಡಿಎಸ್ನ ಪಕ್ಷ ಸಂಘಟನೆ ಮಾಡುವಂತಹ ಜವಾಬ್ದಾರಿ nikhil kumaraswamy ಅವರದ್ದು. 14 ಜಿಲ್ಲೆಗಳ 40ಕ್ಕೂ ಹೆಚ್ಚು ವಿಧಾನಸಭಾ ಕ್ಷೇತ್ರಗಳಲ್ಲಿ ಈಗಲೇ ಚುನಾವಣೆಗೆ ಸಂಬಂಧಪಟ್ಟಂತಹ ಪೂರ್ವ ತಯಾರಿಗಳು ಆರಂಭ ಆಗಿದೆ ಅಂತ. ಆಗಸ್ಟ್ 15ರವರೆಗೂ ಕೂಡ ರಾಜ್ಯ ಪ್ರವಾಸವನ್ನ nikhil kumaraswamy ಅವರು ಮಾಡ್ತಾರೆ. ಸದಸ್ಯತ್ವ ನೋಂದಣಿ, ಕಾರ್ಯಕರ್ತರಲ್ಲಿ ಒಗ್ಗಟ್ಟು ಮೂಡಿಸ್ತಿದ್ದಾರೆ. ಆ ಮೂಲಕ ಅಸಮಾಧಾನಿತರ ಶಾಸಕರು, ಪರಾಜಿತ ಅಭ್ಯರ್ಥಿಗಳ ವಿಶ್ವಾಸ ಪಡೆದುಕೊಳ್ಳೋದಕ್ಕೂ ಕೂಡ ಮುಂದಾಗ್ತಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ಈ ಜೆಡಿಎಸ್ಗೆ ಸಂಬಂಧಪಟ್ಟಂತೆ ಎಲ್ಲೆಲ್ಲಿ ತನ್ನ ಸ್ಥಾನವನ್ನ ಕಳೆದುಕೊಳ್ತಾ ಬಂದಿದೆಯಲ್ಲ, ಅಲ್ಲೆಲ್ಲ ಕೂಡ ಮತ್ತೆ ಸ್ಥಾನವನ್ನ ಪಡೆದುಕೊಳ್ಳಲೇಬೇಕು, ಶತಾಯಗತಾಯ ಪ್ರಯತ್ನ ಮಾಡಿ ಅಂತ ಈಗಿನಿಂದಲೇ ಪೂರ್ವ ತಯಾರಿಗಳು 2028ರ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಈಗಿನಿಂದಲೇ ತಯಾರಿಗಳು ಆಗ್ತಾ ಇದೆ ಅನ್ನೋದು ಬಹಳ ಸ್ಪಷ್ಟ. ಬಟ್ ಹೋದಲ್ಲಿ ಬಂದಲ್ಲಿ ಉತ್ತಮ ರೆಸ್ಪಾನ್ಸ್, ಎಷ್ಟು ಮಟ್ಟಿಗೆ ಮತದಾರರು ಜೊತೆಗೆ ಪಕ್ಷದ ನಾಯಕರು, ಪಕ್ಷದ ಕಾರ್ಯಕರ್ತರು ಇವರ ಜೊತೆಗಿರ್ತಾರೆ ಅನ್ನೋದು ಸದ್ಯ ಇರುವಂತಹ ಪ್ರಶ್ನೆ. ಜೊತೆಗಿರ್ತೀವಿ ಅಂತ ಈಗ ಹೇಳ್ತಿದ್ದಾರೆ. ಬಟ್ ಚುನಾವಣೆ ಸಂದರ್ಭದಲ್ಲಿ ಇದೆಲ್ಲವೂ ಕೂಡ ವರ್ಕೌಟ್ ಆಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ.